Karnataka ವಿಧಾನಸಭಾ ಚುನಾವಣೆ ಅಂತೂ ಮುಕ್ತಾಯ ಆತು. ಬೃಹತ್ ಪ್ರಮಾಣದಲ್ಲಿ ಬಹುಮತ ಕಾಂಗ್ರೆಸ್ ಪಕ್ಷಕ್ಕೆ ಹೆಂಗೆ ಬತ್ತು ಅನ್ನೋದು ಹೇಳ್ಬೇಕ್ರಲ್ಲ, ಅದು ಹೆಂಗೆ ಬತ್ತು, ಭಾರತೀಯ ಜನತಾ ಪಕ್ಷ ಹೆಂಗೆ ಸೋತಿತ್ತು, ಸದ್ದಿಲ್ಲದ ಪ್ರಚಾರ ಮಾಡಿದ ಕಾಂಗ್ರೆಸ್ಸದ ಕೆಲವು ಅನುಯಾಯಿಗಳು ಯಾವ ರೀತಿ ಪ್ರಚಾರ ಮಾಡಿದರು ಅದನ್ನು ಕಡಕ ಕಾಕ ಹೇಳಾಕ ಬಂದಾನ. ಇದನ್ನು ಭಾಳ ಕುತೂಹಲದಿಂದ ಕೇಳ್ರಿ. ಜವಾರಿ ಕಾಕನ ಸುದ್ದಿ ಸತ್ತಿರ್ತೈತೆ ಅನ್ನೋದು ಇವತ್ತು 80 ಶಾಸಕರು ಹೇಳ್ತಾರೆ. ಇವಾಗ ಏನು ಸುದ್ದಿ ಹೇಳಾಕ ಬಂದನಂದ್ರೆ, ಹೆಂಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಅದಕ್ಕೆ ಯಾರು ಸಹಾಯ ಮಾಡಿದರು, ಮಾಧ್ಯಮದಿಂದ ಯಾರು ಸಹಾಯ ಮಾಡಿದರು, ಮತ್ತು ಚಾಣಕ್ಯ ತಂತ್ರ ಯಾರು ರೂಪಣೆ ಮಾಡಿದರು, ಮತ್ತು ಒಬ್ಬರು ಸ್ವಯಂ ನಿರ್ವೃತ್ತಿ ಹೊಂದಂಥ IAS ಅಧಿಕಾರಿ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಟಾನಿಕ್ ಯಾರು, ಇವತ್ತು ಭಾಳ ಖುಲಾಸ ಹೇಳಕ್ಕೆ ಬಂದ ನೋಡ್ರಿ. ಇದನ್ನು ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತಾಗಲಿಲ್ಲ. ಏನು ಕಾಂಗ್ರೆಸ್ದವ್ರು ಮಾಡ್ತಾರೆ, ನಮ್ಮದು ಮೋದಿ ಸರ್ಕಾರ ಐತಿ, ಮೋದಿ ಗಾಳ್ಯಾಗ ಬರ್ತೇವೆ ನಾವು ಅಂತೇಳಿ ಮೋದಿ ಅವ್ರನ್ನ ಪಾಪ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಗಲ್ಲಿ ಗಲ್ಲಿ ತಿರುಗಾಡಕ್ಕೆ ಹಚ್ಚಿರು. ಅದು ಒಂದು ದೊಡ್ಡ ಅವಮಾನಕರ ಆತು. ಜನರಿಗೆ ಸೋಲಿಸ್ಬೇಕು ಅನ್ನೋದು ಒಂದು ಪ್ರಭಾವ ಬೀರಿತು. ಒಂದು ಶಾಸಕನ ಕ್ಷೇತ್ರದಲ್ಲಿ ಯಾಕೆ ನೀ ಅಭಿವೃದ್ಧಿ ಮಾಡಿಲ್ಲಪ್ಪ, ನಾ ಯಾಕೆ ಬರಲಿ ಅಲ್ಲಿ ಪ್ರಧಾನಮಂತ್ರಿಯಾಗಿ, ನಿನ್ನ ನೋಡಿ ಓಟ್ ಹಾಕೋದಿಲ್ಲೇನ, ನನ್ನ ನೋಡಿ ಓಟ್ ಹಾಕ್ತಾರೇನ ಅಂತೇಳಿ ಕೇಳಬೇಕಾಗಿತ್ತು ಪ್ರಧಾನಮಂತ್ರಿ. ಪ್ರಧಾನಮಂತ್ರಿ ಭಾರತಕ್ಕೆ ಒಬ್ಬರ ಇರ್ತಾರ್ರಿ. ಗಲ್ಲಿ ಗಲ್ಲಿಗೆ, ವಿಧಾನಸಭಾ ಕ್ಷೇತ್ರಕ್ಕೆ, ಮುನ್ಸಿಪಾಲ್ಟಿಗೆ, ಕಾರ್ಪೊರೇಷನ್ಗೆ ಪ್ರಧಾನಮಂತ್ರಿಗಳು ಇರಂಗಿಲ್ಲ. ಭಾರತದ ಘನತೆ ವೆತ್ತ ದೊಡ್ಡ ಪ್ರಮಾಣದ ಒಂದು ರತ್ನ ಇದ್ದಂಗೆ ಪ್ರಧಾನಮಂತ್ರಿ ಹುದ್ದೆ. ಅಂಥ ಪ್ರಧಾನಮಂತ್ರಿನ ತಂದ ರೋಡ್ ಶೋ ಮುಖಾಂತರ ಗಲ್ಲಿ ಗಲ್ಲಿ ಅಡ್ಡಾಡಿಸಿರಿ. ಆದರೂ ಭಾರತೀಯ ಜನತಾ ಪಕ್ಷದ ತಾಕತ್ತ ಟಾನಿಕ ಮುಗಿದು ಹೋಗಿತ್ತ. ಪೆಟ್ರೋಲ ಖಾಲಿಯಾಗಿತ್ತು, ಮತ್ತು ಕೆಕ್ ಹೊಡಿ ಅಂದ್ರೆ ಹೊಡಿತೈತೇನ್ರಿ ಗಾಡಿ? ಹೊಡ್ಯಾಕೆ ಸಾಧ್ಯ ಇಲ್ಲ. ಅದಕ್ಕೆ ಪೆಟ್ರೋಲ್ ಬೇಕು, ಕೆಕ್ಕ ಹೊಡಿಬೇಕು, ಬಹುಮಾನ ಬೇಕು, ಹೀಗೆಲ್ಲ ವಿಚಾರಗಳದಾವ. ಆ ಪಾಪ ಮೋದಿಗೇನು ಗೊತ್ತಾ, ಇವರು 40% ಕಮಿಷನ್ ತಿಂದಿದ್ದ. ಮೋದಿಗೆ ಪ್ರತಿಯೊಂದು ಗೊತ್ತಾಗೋದಿಲ್ಲ ರೀ. ಟಪಾಲ್ ಸಹಿತ ಹಾಕಿರ್ನು ಅಲ್ಲಿ ವಾಪಸ್ ಟಪಾಲ್ ಬರುವಂಗೆ ಮಾಡ್ಕೊಂಡಾರ ಒಂದು ಗ್ಯಾಂಗ್ ಐತಿ. ಇವೆಲ್ಲ ನಾಳೆ ಇನ್ನು ಬರುವ ದಿನಗಳಲ್ಲಿ ಮೋದಿ ಭಾಳ ಎಚ್ಚರಲೆ ವಯಸ್ಸಾಕತ್ತಾರ. 130 ಹೆಂಗೆ ಬಂದುಪ್ಪ, ಈ ಭಾಳ ಟೆನ್ಷನ್ದಾಗದಾರ. ಕೆಲವ್ರು ಹೇಳ್ತಿದ್ರು ಲ್ಯಾಪ್ಟಾಪ್ ಜಾಯಿಂಟ್ ಐತಿ, ಏನೇನು ನಡಿತೈತಿ ಅನ್ನೋದು, ಯಾವ ದವಾಖಾನೆದಾಗ ಯಾವ ಪೇಷಂಟ್ ಹೋಕ್ಕೈತಿ, ಯಾವಾಗ ಬರ್ತೈತಿ, ಯಾರಿಗೇನು ಸಾರಿಗೆ ತೊಂದರೆ ಆಕೈತಿ, ಮಹಿಳೆಯರಿಗೆ ತೊಂದರೆ ಆಕೈತಿ ಅಂತೇಳಿ ಒಬ್ಬರು ಪುಣ್ಯಾತ್ಮರು ಹೇಳಿದ್ರಲ್ಲ ಲ್ಯಾಪ್ಟಾಪ್ ಕನೆಕ್ಟ್ ಅಂಥೇಳಿ. ಹಂಗಾದ್ರೆ ಈ ಭಾರತೀಯ ಜನತಾ ಪಕ್ಷದ ಶಾಸಕರು ಹೆಂಗೆಂಗೆ ಭ್ರಷ್ಟಾಚಾರ ಮಾಡ್ಯಾರ ಅನ್ನೋದು ಅದನ್ನು ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿರ್ಕಿಲ್ಲ ಅನ್ರಿ ಪ್ರಧಾನಮಂತ್ರಿ ಮೋದಿ ಅವ್ರ. ಒಳ್ಳೇದನ್ನು ನೋಡ್ತಾರೆ ಅಂದಮೇಲೆ ಕೆಟ್ಟದ್ದನ್ನು ನೋಡ್ಬೇಕ್ರಲ್ಲ. ಹಂಗಾರ ಶಾಸಕರ ಮನ್ಯಾಗ ಕೋಟ್ಯಾಂತರ ರೂಪಾಯಿ ಸಿಕ್ತು, 40% ಕಮಿಷನ್ ಓಪನ್ ಆತು, ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡ, ನಿರುದ್ಯೋಗಿ ಸಮಸ್ಯೆ ಕಾಡಾಕೈತು, 15 ಲಕ್ಷ ರೂಪಾಯಿ ಹಾಕ್ತಾನಂದ್ರಿ ಅದು ಬರಲಿಲ್ಲ. ಎಲ್ಲರಿಗೂ 1 ಕೋಟಿ 2 ಕೋಟಿ ವರ್ಷಕ್ಕೆ ನೌಕರಿ ಅಂದ್ರಿ, ಅದನ್ನೂ ಆಗಲಿಲ್ಲ. 10 ವರ್ಷ ಸರ್ಕಾರ ಬಂದ್ರೂ ಸಹಿತ 20 ಕೋಟಿ ನೌಕರಿ ಸಿಗಬೇಕಾಗಿತ್ತು, ಅದು ಸಿಗಲಿಲ್ಲ. ಬೆಲೆ ಏರಿಕೆ ಪ್ರಮುಖ ಕಾರಣ ಆಯಿತು. ಸಿಲಿಂಡರ್ ಬೆಲೆ ಗಗನಕ್ಕೆ ಏರಿತು.
ಪೆಟ್ರೋಲ್ ಡೀಸೆಲ್ ಬತ್ತು ನೋಡ್ರಿ ಇಲ್ಲಿ ರೈತಾಪಿ ಜನರು ಪ್ರತಿ ತಮ್ಮ ಹೊಲಗಳಿಗೆ ಗದ್ದೆ ನೀರು ಹಾಸುವ ಸಲುವಾಗಿ ರಾತ್ರಿ ಕರೆಂಟ್ ಹೋದರೂ ಜನ್ರೇಟರ್ ಸಲುವಾಗಿ ಪೆಟ್ರೋಲ್ ಡೀಸೆಲ್ ಬೇಕಾಕೈತಿ ಪಾಪ ಅವರಿಗೆ. ಆ ರೈತಾಪಿ ಜನರ ಶಾಪ ಸಹಿತ ಈ ಸರ್ಕಾರಕ್ಕೆ ಹೋಯಿತು. ಪ್ರಮುಖವಾಗಿ ಮತ್ತೊಂದು ಅಂಶ ಏನಂದ್ರೆ ಜಾತಿ ಜಾತಿಗಳ ಮಧ್ಯದಲ್ಲಿ ಬೆಂಕಿ ಉಗುಳುವಂಥ ನಾಯಕರ ಬಹಳ ತಯಾರಾಗಿ ನಿಂತರ್ರಿ. ಪ್ರತಿ ಒಂದೊಂದು ಕ್ಷೇತ್ರದಾಗ ನಿಂತರ ಬರೇ ಎಂದು ಮುಸ್ಲಿಮ ಬೇಯೋದು ಬೆಳಿಗ್ಗೆ ಎದ್ದ ತಕ್ಷಣ ಅವರು ಮಕಾಡೆ ಮಲಿಗೆ ಸೋತು ಹೋದರು. ಇವೆಲ್ಲ ಯಾಕೆ ಬೇಕಾಗಿತ್ತು? ಕರ್ನಾಟಕ ಶಾಂತಪ್ರಿಯ, ಭಾಳ ಚಂದ ಕರ್ನಾಟಕ ಅಂಥೇಳಿ ದೆಹಲಿ, ಕಾಶ್ಮೀರ ಆ ಕಡೆ, ಆ ರಾಜಸ್ಥಾನ ಆ ಕಡೆ ಹೋಗ್ರಿ ನೀವು, ಆ ಕರ್ನಾಟಕ ಸೆ ಆಯೇ ಬಹುತ್ ಇಜ್ಜತ್ ಕರ್ತೆ ಹೈ ಕರ್ನಾಟಕಕ್ಕೆ ಲೋಗೋಂ ಕಿ ಬಹುತ್ ಶಾಂತ ಲೋಗ ಹೈ ಅಂತಾರ್ರಿ. ಭಾಳ ಚಂದ ನಮ್ಮನ್ನು ಗೌರವ ಕೊಡ್ತಾರೆ. ಇವತ್ತು ಕಾಂಗ್ರೆಸ್ ಬರಾಕ ಕಾರಣ, BJP ಸೋಲಾಕ ಕಾರಣ ಏನಂದ್ರೆ ಅದಕ್ಷ ಆಡಳಿತ, ಭ್ರಷ್ಟಾಚಾರ, ಹಲವು ಹಗರಣಗಳು, ಸುಂಟರಗಾಳಿ ಎಬ್ಬಿಸಿದ ಆಡಳಿತ ವಿರೋಧಿ ಅಲೆ, ಕೇಂದ್ರ ನಾಯಕರ ಮೇಲೆ ಅತಿಯಾದ ಅವಲಂಬನೆ, ಟಿಕೆಟ್ ಹಂಚಿಕೆಯಲ್ಲಿ ಗುಜರಾತ್ ಮಾದರಿ ಪ್ರಯೋಗ, BS ಯಡಿಯೂರಪ್ಪನ ಪದಚ್ಯುತಿ, ಲಿಂಗಾಯತರ ಕಡೆಗಣನೆ. ಅವ್ರನ್ನೂ ಜೀರೋ ಮಾಡಿರಿ. ಹೆಂಗೆ ಲಾಲ್ ಕೃಷ್ಣ ಅದ್ವಾನಿನ ಮೂಲಿಗುಂಪ ಮಾಡಿ ವಾಮ ಮಾರ್ಗದಿಂದ ಬಂದಂಗೆ ಮಾಡಿರಿ. ಹಿರಿಯ ವ್ಯಕ್ತಿ, ಅವನು ದುಡ್ದಂಥ ವ್ಯಕ್ತಿನ ಬಿಟ್ರಿ, ಸೈಕಲ್ ಮೇಲೆ ತೊಗೊಂಡು ತಿರುಗಾಡಿದಂಥ, ರಥಯಾತ್ರೆ ಮಾಡಿ ಭಾರತೀಯ ಜನತಾ ಪಕ್ಷ ಭಾರತದಾಗ ಜೆಂಡಾ ಹಾರಿಸಿದಂಥ ಲಾಲ್ ಕೃಷ್ಣ ಅದ್ವಾನಿನ ಮರ್ತ್ರಿ. ಈ ಸೈಕಲ್ ಮೇಲೆ ಚಡ್ಡಿ ಹಾಕೊಂಡು ತಿರುಗಾಡಿ, ಬುತ್ತಿ ಗಂಟು ಕಟ್ಕೊಂಡು ತಿರುಗಾಡಿದಂಥ ಯಡಿಯೂರಪ್ಪನ ಸಹಿತ ಮಕಾಡೆ ಮಲಗಿಸ್ರಿ. ಇವೆಲ್ಲ ಕೌಂಟ್ ಆಗ್ಯಾವ. ಜನ ಭಾಳ ವಿಚಾರ ಮಾಡಿರು. ಇವತ್ತು ಭಾರತೀಯ ಜನತಾ ಪಕ್ಷ 40% ಕಮಿಷನ ಸ್ಕ್ಯಾಮ್ ಬೋರ್ಡ್ಗಳು ಹಚ್ಕೋತ ಹೋದ್ರಲ್ಲ. ಈಗ ಮುಖ್ಯವಾಗಿ ಪ್ರಶ್ನೆಗೆ ಬರ್ತಾನೆ ನೋಡ್ರಿ. ಭಾರತೀಯ ಜನತಾ ಪಕ್ಷ ಸೋಲಾಕ ಕಾರಣ ಮತ್ತು ಕಾಂಗ್ರೆಸ್ ಪಕ್ಷ ಬೃಹತ್ ಪ್ರಮಾಣದಲ್ಲಿ ಗೆಲ್ಲಲಿಕ್ಕೆ ಕಾರಣ ಮೂರು ಜನ ಅದಾರ. ಮೊಟ್ಟ ಮೊದಲನೇ ಜನ ಹೇಳ್ತೀನಿ, ಅವ ಸಮೀಕ್ಷೆ ಮಾಡಿ ಅಂಕಿಅಂಶಗಳನ್ನು ರೂಪಣೆ ಮಾಡಿ ನಕ್ಷಾ ತಯಾರು ಮಾಡಿಕೊಟ್ಟ ಅವನೇ ಚಾಣಾಕ್ಷ ಸುನೀಲ್ ಕನಿಮೋಳ್, ಪ್ರಶಾಂತ್ ಕಿಶೋರ್ನ ಶಿಷ್ಯ. ಅವ ಎಲ್ಲ ರಂಗೋಲಿ ಹಾಕಿದ್ರಿ. ಆತರ ಬೆನ್ನ ಬೆನ್ನ ಸೆಂಥಿಲ್ IAS officer retired, ಸ್ವಯಂ ನಿವೃತ್ತಿ ಘೋಷಣೆ ಮಾಡಿಕೊಂಡಂಥ ಕರ್ನಾಟಕ ರಾಜ್ಯದ ಹಿರಿಯ IAS ಅಧಿಕಾರಿ ಸೆಂಥಿಲ್ ಬಹಳ ಕಾರ್ವಾಯಿ ಮಾಡಿದರು ಕಾಂಗ್ರೆಸ್ ಪಕ್ಷಕ್ಕೆ. ಯಾವ ರೀತಿ ಸಲಹೆ ಸೂಚನೆಗಳನ್ನ ಕೊಟ್ಟರು, ಯಾವ ರೀತಿ ಸ್ಟೆಪ್ಸ್ಗಳನ್ನ ತಗೋಬೇಕು, ಯಾವ ರೀತಿ ಗ್ಯಾರಂಟಿ ಕಾರ್ಡ್ಗಳನ್ನ ಜನರಿಗೆ, ಬಡ ಜನರಿಗೆ ಕೊಡಬೇಕು, ಮತಗಳ ಕ್ರೋಢೀಕರಣ ಹೆಂಗಾಕೈತಿ, 200 ಕರೆಂಟ್ ಯೂನಿಟ್ ಕೊಟ್ಟರೆ ಎಷ್ಟು ನಿಮಗೆ ಅವಲಂಬಿತ ಆಕೈತಿ ಮತಗಳ, ಜನ ಬಹಳ ನಿರುದ್ಯೋಗದಿಂದ ತತ್ತರಿಸ್ಯಾರ, ಬೆಲೆ ಏರಿಕೆದಿಂದ ತತ್ತರಿಸ್ಯಾರ, ಕರೆಂಟ, ನೀರ ಮತ್ತು ಇದೊಂದು ಈ ಗ್ಯಾಸ್ ಸಿಲಿಂಡರ್ ಫ್ರೀ ಮಾಡ್ರಂದ್ರೆ, ಮಹಿಳೆಯರಿಗೆ ತಿರುಗಾಡಕ್ಕೆ ಬಸ್ನಾಗೆಲ್ಲ ಫ್ರೀ ಮಾಡ್ರಂದ್ರೆ ಓಟ್ ಬೀಳ್ತಾವ ಅಂತೇಳಿ ಮಹಿಳೆಯರು ಎಸ್ ಅಂತಾರ. 2000 ತೊಗೊಂಡು ಆಕಿ ಗ್ಯಾಸ್ ಸಿಲಿಂಡರ್ ಫ್ರೀ ಅಂತೇಳಿ ಆಕಿ ಓಟ್ ಹಾಕ್ತಾಳೆ. 200 ಕರೆಂಟ್ ಯೂನಿಟ್ ಫ್ರೀ ಅಂದರೆ ಇಡೀ ಕುಟುಂಬನ ಓಟ್ ಹಾಕ್ತಾರಂತೇಳಿ ಒಂದು ಸೂತ್ರ ತಯಾರು ಮಾಡಿದ್ರು. ಇನ್ನು ಇದನ್ನು ಮಾಧ್ಯಮದಾಗ ಪ್ರಚಾರ ಆಗ್ಬೇಕಿರಲ್ಲ, ನ್ಯಾಷನಲ್ ಚಾನಲ್ಗಳು ಹಾಕೋದಿಲ್ಲ ರೀ, ಅವರೆಲ್ಲ ಪ್ಯಾಕೇಜ್ ಆಗಿರ್ತಾರಲ್ಲ, ಅವ್ರು ಯಾಕೆ ಹಾಕ್ಯಾರ? ಕಾಂಗ್ರೆಸ್ ಪಕ್ಷಕ್ಕೆ ಪ್ರಚಾರ ಮಾಧ್ಯಮ ಕೊಡ್ತು ಯಾರು ಗೊತ್ತೈತೇನ್ರಿ? ಮೊಟ್ಟ ಮೊದಲನೇ ವಾರ್ತಾ ಭಾರತಿ ಚಾನಲ್. ತಲೆಯಾಗ ಇಟ್ಕೋರಿ ಎಲ್ಲರೂ. ಇವತ್ತಿದು ಪ್ರೆಸ್ ಮೀಟ್ ಆಗಿ ಕರ್ನಾಟಕ ರಾಜ್ಯದ ಹಿರಿಯ ಕಾಂಗ್ರೆಸ್ ನಾಯಕರು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿದರು ಇವತ್ತು ವಾರ್ತಾ ಭಾರತಿ ಪ್ರಸ್ತುತ ಮತ್ತು ಒನ್ ಇಂಡಿಯಾ ಅದೊಂದು ಚಾನಲು, ಆಮೇಲೆ ಸನ್ಮಾರ್ಗ ಚಾನಲು, ಇವರೆಲ್ಲರೂ ಇಷ್ಟೊಂದು ಸಹಾಯ ಮಾಡಿದರು. ನಮ್ಮ ನಿಜಾಂಶ ಕಾಂಗ್ರೆಸ್ ಕೊಟ್ಟಂಥ ಆಡಳಿತ 50-60 ವರ್ಷಗಳ ಇತಿಹಾಸವನ್ನು ಓಪನ್ ಮಾಡಿ ತಂದಿಟ್ಟರು. ಅದರಲ್ಲಿ ಪ್ರಮುಖವಾಗಿ ಒಂದು ನ್ಯಾಷನಲ್ ಚಾನಲ್ ರಮಾಕಾಂತ್ TV5 ನೋಡ್ಕೋತ ಹೋಗಿರಲ್ಲ ರಮಾಕಾಂತ್. ಇವತ್ತು ನಿಜಕ್ಕೆ ಮೆಚ್ಚಬೇಕು ರಮಾಕಾಂತನ. ಸನ್ಮಾರ್ಗ್, ವಾರ್ತಾಭಾರತಿ, ಒನ್ ಇಂಡಿಯಾ, ಆಮೇಲೆ ಪ್ರಸ್ತುತ ಸನ್ಮಾರ್ಗ. ಆಮೇಲೆ ಉತ್ತರ ಕರ್ನಾಟಕಕ್ಕೆ ಒಂದು 20 ಜಿಲ್ಲಾದಾಗ ನೋಡ್ರಿ, ಇವೆಲ್ಲ ದಕ್ಷಿಣ ಕರ್ನಾಟಕದ ಚಾನಲ್ ಅದು ರೀ, ಅವು ತಮ್ಮ ಭಾಷೆದಾಗ ಹೇಳ್ತಾವ. ಉತ್ತರ ಕರ್ನಾಟಕದಾಗ ಒಂದು ಆ ಸೊಗಡ ಭಾಷೆದಾಗ ಹೇಳ್ಬೇಕಿರಲ್ಲ. ಇದನ್ನು ಪತ್ರಿಕಾಗೋಷ್ಠಿದಾಗ ಹಿರಿಯ ನಾಗರಿಕರು ಎಲ್ಲ ಕರ್ನಾಟಕ ರಾಜ್ಯದ ಕೇಂದ್ರ ಹೈಕಮಾಂಡ್ ಸಹಿತ ನಿನ್ನೆ ಒಂದು ಕೊಠಡ್ಯಾಗ ಕೂತು ಮಾತಾಡಿದ್ದು. ಇವತ್ತು ಎಷ್ಟು ಹೆಮ್ಮೆ ಪಡ್ತೀರಿ ನೀವು. ಅದರಲ್ಲಿ 5ನೇ ಸ್ಥಾನ ನಂಬರ್ 1 ಚಾನಲ್ಗೆ ಸಿಕ್ತು. ಉತ್ತರ ಕರ್ನಾಟಕದ 20 ಜಿಲ್ಲೆಗಳಲ್ಲಿ ಕನ್ನಡ ಸೊಗಡ ಭಾಷೆಯಲ್ಲಿ ಜವಾರಿ ಕಾಕ ಕಾಂಗ್ರೆಸ್ ಪಕ್ಷ ಹೆಂಗೆ ಆರಿಸಿ ಬರ್ತೈತಿ, BJPಯ ದುರಾಡಳಿತ ಹೆಂಗೈತಿ ಅನ್ನೋದಟ್ಟೆ ಅಲ್ಲಿ ಮಾಡಿ ಹೇಳ್ತು ನಂಬರ್ 1 ಚಾನಲ್ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಲ್ಲಿಯೂ ಸಹಿತ ಮನೆ ಮಾತಾಯಿತು. ಯಾರ್ದೇನು ಬಕೆಟ್ ಹಿಡಿದಿಲ್ಲ, ಯಾರ್ದೇನು ಚೊಂಬ ತೊಗೊಂಡಿಲ್ಲ, ಯಾರ ಹತ್ರ 1 ರೂಪಾಯಿ ದುಡ್ಡು ತಿಂದಿಲ್ಲ, ಯಾರ್ದು ಒಂದು ಕಪ್ ಚಹಾ ಕುಡ್ದಿಲ್ಲ. ಎಷ್ಟೋ ಜನ ನನ್ನ ಬೇದ್ರಿ, ಎಷ್ಟೋ ಜನ ನನ್ನ ಬಕೆಟ್ ಹಿಡ್ದನಂದ್ರಿ, ಏನೇನೋ ಮಾತಾಡ್ರಿ. ಆದರೆ ಆ ಪರಮಾತ್ಮ ಒಬ್ಬದಾನ ನೋಡವ. ಇವತ್ತು ಸವಾಲು ಹಾಕ್ತೇನೆ ನಾನು, ನೀವು ಕಮೆಂಟ್ ಕೆಟ್ಟ ಕೆಟ್ಟ ಹಾಕಿದವರಿಗೆ ನಿಮಗೂ ದೇವರು ಒಳ್ಳೇದ ಮಾಡಲಿ, ಮತ್ತು ನಿಮಗೆ ಕೆಟ್ಟ ಬಯಸೋದಿಲ್ಲ, ನಿಮಗೂ ಒಳ್ಳೇದ ಮಾಡಲಿ. ಯಾವಾಗಲೂ ಪ್ರತ್ಯಕ್ಷ ನೋಡಿ ಪ್ರಮಾಣಿಸ್ಕೊಳ್ಬೇಕು. ಇವತ್ತು ಮಾಧ್ಯಮದಲ್ಲಿ ಉತ್ತರ ಕರ್ನಾಟಕದಲ್ಲಿ ನಂಬರ್ 1 ಚಾನಲ್ ಎಷ್ಟು ಸಾಧನೆ ಮಾಡಿ ಇವತ್ತು ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ 80 ಸೀಟುಗಳನ್ನ ತರುವಲ್ಲಿ ಪ್ರಯತ್ನ ಮಾಡಿತು. ಅದರಲ್ಲಿ ಸಮಾಜ ಸೇವಕರದ್ದು ಬಹಳ ಬಿಂಬಿಸ್ತೀವಿ ರೀ. ಇವತ್ತು ನೋಡ್ರಿ, ಉತ್ತರ ಕರ್ನಾಟಕದಾಗ MB Patil ಅವರದ ಫೌಂಡೇಶನ್ ವತಿಯಿಂದ ಸಹಾಯ ಎಷ್ಟೋ ಜನರಿಗೆ, ಶಿವಾನಂದ ಪಾಟೀಲ್ ಅವರ ಸುಪುತ್ರಿ ಸಂಯುಕ್ತ ಪಾಟೀಲ್ ಸ್ಪರ್ಶ ಫೌಂಡೇಶನ್ದಿಂದ ಸಹಾಯ, ಅನೇಕರು ತಮ್ಮ ತಮ್ಮ ಫೌಂಡೇಶನ್ ವತಿಯಿಂದ, ಜೇವರ್ಗಿಯಲ್ಲಿ ಫೌಂಡೇಶನ್, ಬೀದರ್ದಲ್ಲಿ ಫೌಂಡೇಶನ್, ಅನೇಕರು ತಮ್ಮ ಫೌಂಡೇಶನ್ಗಳಿಂದ ಲಕ್ಷಾಂತರ ರೂಪಾಯಿ ದಾನ ಧರ್ಮ ಮಾಡಿದವರು ಉತ್ತರ ಕರ್ನಾಟಕದವರು. ಅವ್ರದ್ದು ಡಿಟೇಲ್ ಸ್ಟೋರಿ ಹೇಳಿದ್ದು ನಂಬರ್ 1 ಚಾನಲ್, ತಲೆ ಇಟ್ಕೋರಿ. ಬಂತು ಬೆಳಗಾವಿಗೆ. ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಎಷ್ಟು ಜನರಿಗೆ ಇವತ್ತು ಸಹಾಯ ಮಾಡೈತಿ. ಕರೋನಾ ಇರ್ಬೋದು, ಪ್ರವಾಹ ಇರ್ಬೋದು, ಇವತ್ತು ಪ್ರತಿಯೊಂದು ದುಃಖದ ಸಮಯದಲ್ಲಿ ಶಾಲಾ ಮಕ್ಕಳಿಗೆ ಫೀಸ್ ಇರ್ಬೋದು, ಮಿಲ್ಟ್ರಿ ಭರ್ತಿ ಇರ್ಬೋದು, IAS KAS coaching ಇರ್ಬೋದು, ಇದೇ ಘಟಪ್ರಭಾದ ಬೃಹತ್ ಪ್ರಮಾಣದ ಸೇವಾದಳದಲ್ಲಿ ಉಚಿತ ಅನ್ನ ಆಹಾರ ಕೊಟ್ಟು ಆ ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಕೋಚಿಂಗ್ ಫ್ರೀ ಕೊಟ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಂಥ ವಿದೇಶಗಳಿಗೆ ಕಳಿಸಿದಂಥ ಇದೇ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಏನು ಕೆಲಸ ಮಾಡೈತಿ ಗೊತ್ತೈತ್ರಿ? ಕಣ್ಣಿಲ್ದವ್ರಿಗೆ ಕಣ್ಣು ಕೊಟ್ಟೈತಿ. ನೋಡಿದಿರಿ ನೂರಾರು ಜನರಿಗೆ ಎಂತಿಂಥ ಆಪ್ರೇಷನ್ 50,000 30,000 ರೂಪಾಯಿ ಫೀಸ್ ಆ ಆಸ್ಪತ್ರೆ ಖರ್ಚು ಬಂದ್ರೂ ಸಹಿತ ಇದೇ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮತ್ತು ಅವರ ಅಭಿಮಾನಿಗಳ ಬಳಗ, ಅವರ ಕಾರ್ಯಕರ್ತರ ಪಡೆ ಆ ಎಷ್ಟೋ ವಯಸ್ಸಾದವ್ರನ್ನ ಕರ್ಕೊಂಡು ಹೋಗಿ ಇದೇ ಬೆಳಗಾವಿಯ ಪ್ರಸಿದ್ಧ ಆಸ್ಪತ್ರೆಯಲ್ಲಿ ಉಚಿತ ಕಣ್ಣಿನ ಆಸ್ಪತ್ರೆ, ಕಣ್ಣಿನ ಚಿಕಿತ್ಸೆ ಕೊಡಿಸಿದ್ದು. ಇದು ದಾನ ಧರ್ಮ ಅಲ್ರಿ?
ಇದೇ ಲಕ್ಷ್ಮೀ ತಾಯಿ ಫೌಂಡೇಶನ್ ನೋಡ್ರಿ, ಎಷ್ಟೋ ಜನರಿಗೆ ಆಪರೇಷನ್ಗಳಿಗೆ ದುಡ್ಡು ಕೊಟ್ಟಂತ, ಯಾವಾಗಲೂ ದುಡ್ಡು ಕೊಟ್ಟು ಮತ್ತು ಸಹಾಯ ಮಾಡಿದ ಪ್ರಚಾರ ಮಾಡಿಕೊಳ್ಳಲಾರ್ದಂಥ ಈ ಮಹಿಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಂದಿನ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿತಾಳ. ಆಕಿ ಒಂದು ದೊಡ್ಡ ಪ್ರಮಾಣದ ಹುದ್ದೆ ಹಿಡಿತಾಳ. ಕರ್ನಾಟಕ ವೀರರಾಣಿ ಚೆನ್ನಮ್ಮನಂಗ ಕತ್ತಿ ಝಳಪಿಸ್ತಾಳ ಅಂತೇಳಿ ಕಡಕ ಜವಾರಿ ಕಾಕ ಹೇಳ್ಯಾನ. ಮರ್ನಾಲ ಅವರ ಮಗ ನೋಡ್ರಿ, ಎಷ್ಟೋ ಅರಸಿ ಬಂದವರಿಗೆ ದಾನ ಧರ್ಮದ ಮುಖಾಂತರ ಸಾಲ ಫೀಸ್ ಆಗಲಿ ಗುಪ್ತ ಕಾಣಿಕೆ ಕೊಟ್ಟದ್ದು ಅನೇಕ ಉದಾಹರಣೆಗಳದಾವ. ಇದೇ ಲಕ್ಷ್ಮೀ ತಾಯಿ ಹೇಳ್ತಾಳೆ, ಕಾಕ ನೀ ಏನು ಹೇಳ್ಕೊತ ಹೋಗಬೇಡ, ಪ್ರಚಾರ ಮಾಡಬೇಡ, ಕಾಣಿಕೆ ಕೊಟ್ಟದ್ದು ಅವ್ರಿಗೂ ಒಳ್ಳೇದಾಗಲಿ ಅಂತ ನಾವು ಕೊಟ್ಟಿರ್ತೀವಿ, ಕೈ ಮುಚ್ಚಿ ಕೊಟ್ಟಿರ್ತೀವಿ ಅಂಥೇಳಿ. ಇಂಥ ಸಮಾಜ ಸೇವಕರು ಇವತ್ತು ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸಮಾಜ ಸೇವೆ ಮಾಡ್ಯಾರಂಥೇಳಿ ಇವತ್ತು ರಾಜ್ಯದ ಚುಕ್ಕಾಣಿ ಹಿಡ್ಕೊಳಕ್ಕೆ ಹೋದರು. ಇವತ್ತು 50-50 ಸಾವಿರ ಲೀಡ್ಲೆ ಬಂದರು. ಸತೀಶ್ ಜಾರಕಿಹೊಳಿ 55,000, ಲಕ್ಷ್ಮೀ ಹೆಬ್ಬಾಳ್ಕರ್ 50,000 ಮೇಲೆ. ಎಂತಿಂಥವ್ರು 50-50 ಸಾವಿರ ಲೀಡ್ ಆದ್ರಿ, ಲಕ್ಷಾಂತರ ಲೀಡಾಗಿ ಕರ್ನಾಟಕ ಇತಿಹಾಸ ನಿರ್ಮಾಣ ಮಾಡಿದರು. ಇದೇ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಸೋಲಿಲ್ಲದ ಸರ್ದಾರ, ಮೂರು ಮಂದಿಗೆ ಸೋಲ್ಸಕ್ಕೆ ಸಾಧ್ಯ ಆಗಂಗಿಲ್ಲ. ಈ ಮೂವರ ಹೆಸರನ್ನು ಬದಲಾಯಿಸಲಿಕ್ಕೆ ಆಗೋದಿಲ್ಲ ಅಂತೇಳಿ ಮೊದಲು ಕಡಕ ಭವಿಷ್ಯ ಹೇಳಿದ್ನಿ ಕಾಕ. ಎಲ್ಲ ಭವಿಷ್ಯ ನಿಜ ಆಗೈತಿ. 80 ಶಾಸಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಆರಿಸಿ ತಂದ ತರಾಕ ಕಾಂಗ್ರೆಸ್ಸದ ಹಳೆಯ 50 ವರ್ಷದ ಇತಿಹಾಸಗಳನ್ನು, BJPಯ ದುರಾಡಳಿತವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥ ಉತ್ತರ ಕರ್ನಾಟಕದ ಹೆಮ್ಮೆಯ ಚಾನಲ್ ಅಂತ ನೀವು ನನಗೆ ಪ್ರೀತಿ ಕೊಟ್ರಿ. ಬೀದರ್ಗೆ ಹೋದಾಗ ಎಷ್ಟು ಸತ್ಕಾರ ಮಾಡಿದಿರಿ, ಸಾವಿರಾರು ಜನರು ಬಂದರೆ ನೀವು ನನಗೆ ಸತ್ಕಾರ ಮಾಡಿದಿರಿ. ಬಿಜಾಪುರದಾಗ ಮಾಡಿರಿ, ಗುಲ್ಬರ್ಗ ಜೇವರಿಗೆ ಹೋಗೋ ರಸ್ತೆ ಮೇಲೆ ಎಲ್ಲೋ ಒಂದು ದೇವರ ಹಿಪ್ಪರಗಿ ರಸ್ತೆ ಮೇಲೆ ಕುಂತು ಚಹಾ ಕುಡಿಯುವಾಗೂ ಸಹಿತ ಚಹಾ ಕೊಡೋ ಕೇಳ್ತಾನೆ, ಕಾಕ ಹೌದಲ್ರಿ ನೀವು ನಂಬರ್ 1 ಚಾನಲ್ ಅಂತೇಳಿ. ಎಷ್ಟು ಹೆಮ್ಮೆ ರೀ, ಫೋಟೋ ಹೊಡ್ಸ್ಕೋತೀರಿ, ಲಕ್ಷ ಲಕ್ಷ ಗಂಟಲೆ ಫೋಟೋ ಹೊಡ್ಕೊಂಡ್ರಿ. ಇದೆಲ್ಲ ನಿಮ್ಮ ಶಕ್ತಿ, ನಿಮ್ಮ ಪ್ರಾರ್ಥನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ 5 ಪ್ರಮುಖ ಮಾಧ್ಯಮ ಸೋಷಿಯಲ್ ಮೀಡಿಯಾದವರು ಕೆಲಸ ಮಾಡಿದರು. ಪ್ರಮುಖ ಚಾನಲ್, ರಾಷ್ಟ್ರೀಯ ಚಾನಲ್ ರಮಾಕಾಂತದು TV5 ಕೆಲಸ ಮಾಡಿತು. ಆ ಚಾನಲ್ಗದವ್ರನ್ನ ಎಲ್ಲರನ್ನೂ ಕರೆಸಿ ಇದೇ ಕರ್ನಾಟಕ ರಾಜ್ಯದ ಹೈಕಮಾಂಡ್ ಮತ್ತು ದೆಹಲಿಯ ಹೈಕಮಾಂಡ್ ಯಾವ ರೀತಿ ಗೌರವ ಕೊಡ್ತಾರೆ ಇನ್ನು ಕಾದು ನೋಡ್ಬೇಕಲ್ರಿ. ಯಾಕೆ ಬೇಕಾಗಿತ್ತು ರೀ ಇವರಿಗೆ ದುರಾಡಳಿತ ಸತ್ಯಾಂಶವನ್ನು ಹೇಳಲಿಕ್ಕೆ? ಇವು 5 ಚಾನಲು ರಾತ್ರಿ ಹಗಲಿ ತಮ್ಮ ಗಂಟಲುಗಳನ್ನು ಹರ್ಕೊಂಡ್ರು, ಜನರಿಗೆ ಒಳ್ಳೆಯದನ್ನು ಬಿತ್ತರಿಸಿದರು. ಇದು ಕೆಟ್ಟದ್ದೈತಿ, ಇದು ನಿಜಾಂಶ ಐತಿ ಅನ್ನೋದು. ನಿಜವಾಗಿ ಕರ್ನಾಟಕ ರಾಜ್ಯದ ಮಹಾಜನತೆ ಈ 5 ಚಾನಲ್ದವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟು ನೀವು ಓಟ್ ಹಾಕಿದಿರಿ. ಇವತ್ತು ಸರ್ಕಾರ ಬದಲಾವಣೆ ಮಾಡಿದಿರಿ, ದುರಾಡಳಿತ ದೂರ ಮಾಡಿದಿರಿ, ಒಳ್ಳೆಯ ಆಡಳಿತ ಒಡಾಡಳಿತವನ್ನು ತಂದು ಇವತ್ತು ಉನ್ನತ ಸ್ಥಾನಕ್ಕೆ ವಿಧಾನಸಭಾದಾಗ ಬಾವುಟ ಹರ್ಸಾಕ ನಿಮ್ಮ ಶ್ರಮ ಮೆಚ್ಚತಕ್ಕದ್ದು. ಮತದಾರರಿಗೆ ಕೋಟಿ ಕೋಟಿ ಅಭಿನಂದನೆಗಳು. ನಮ್ಮ ಚಾನಲ್ದಿಂದ ಒಂದು ಅಳಿಲೆ ಸೇವೆ ಆಗಿದ್ದಕ್ಕಾಗಿ ಬೆಂಗಳೂರಿನಲ್ಲಿ ಚರ್ಚೆ ಆದ ತಕ್ಷಣ ನಮಗೆ ಫೋನ್ ಮಾಡಿ ಮುಖಾಂತರ ಹೇಳಿದ ತಕ್ಷಣ ನಮಗೂ ಎಷ್ಟು ಖುಷಿಯಾಯಿತು. ಇವತ್ತು ಕರ್ನಾಟಕ ರಾಜ್ಯದ 5 ಚಾನಲ್ ಸತ್ಯದ ನಡೆಯತ್ತ ನಡೆಯಾಕತ್ತಾವ. ಯಾರ ಬಕೆಟ್ಗೆ ಹಿಡಿಯತ್ತಿಲ್ಲ, ಯಾರ್ದ ಪ್ರಭಾವಕ್ಕೆ ಒಳಗಾಗಿಲ್ಲ, ಯಾರ್ದ ಒತ್ತಡಕ್ಕೆ ಒಳಗಾಗಿಲ್ಲ, ಯಾರದೇ ಹಣದಾಸೆಗಾಗಿ ಎಂಜಲ ಕಾಸು ಹೋಗಲಿಲ್ಲ. ಎಷ್ಟೋ ಮಾಧ್ಯಮಗಳು ಮಾರ್ಕೊಂಡ್ರು, ಒಂದು ಮಾಧ್ಯಮ ಮಾರ್ಕೊಂಡ್ರೆ ಒಂದು ಭಯೋತ್ಪಾದಕರಿಗೆ ಸಮಾನ ಅಂತ ಡಾಕ್ಟರ್ BR Ambedkar ಸಾಹೇಬರು ಹೇಳಿದ್ದು. ಇವತ್ತು ಮಾಧ್ಯಮ ಲೋಕದಲ್ಲಿ ಒಂದು ಕ್ರಾಂತಿ ಮಾಡಿ ಇವತ್ತು ನಾವು 80 ಸ್ಥಾನಗಳನ್ನು ಉತ್ತರ ಕರ್ನಾಟಕದಿಂದ ಇವತ್ತು ವಿಧಾನಸಭಾ ಕಳಿಸಿದ್ದೀವಿ. ಅದು ಬೆಳಗಾವಿಯ ಒಂದು ಗಂಡ ಮೆಟ್ಟಿನ ನಾಡಿನಲ್ಲಿ ಇವತ್ತು ಕೆಲಸ ಮಾಡಾಕತ್ತೈತಿ ಅಂದ್ರೆ ಇದೆಲ್ಲ ನಿಮ್ಮ ಆಶೀರ್ವಾದ, ಶ್ರೇಯಸ್ಸು. ಹಾಗಾದ್ರೆ ದುರಾಡಳಿತ ಹೆಂಗಿತ್ತು, ಕಾಂಗ್ರೆಸ್ ಹೆಂಗೆ ಸರ್ಕಾರ ಬತ್ತು, BJP ಹೆಂಗೆ ಮಖಾಡೆ ಮಲಗಿತ್ತು, JDS ಚಿತ್ತ ಏನಾತು? JDSದವ್ರಿಗೆ ನಾವು ಅನೇಕ ಬಾರಿ ವಿನಂತಿ ಮಾಡಿ ಹೇಳಿದ್ದೀವಿ, ಅದನ್ನು ಕುಮಾರಸ್ವಾಮಿ ಗಮನ ಹರಿಸಲಿಲ್ಲ. ಅನೇಕ ಬಾರಿ ಕುಮಾರಸ್ವಾಮಿ ಅಪಾಯಿಂಟ್ಮೆಂಟ್ ತೊಗೊಂಡು ಮಾತಾಡೋಕೆ ಹೋದ್ರೆ ಒಂದು ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡಲಿಲ್ಲ. ಇವತ್ತು ಕುಮಾರಸ್ವಾಮಿ 60ರಿಂದ 70 ಸೀಟು ತೊಗೊಂಬಂದು ಉತ್ತರ ಕರ್ನಾಟಕದಿಂದ ಇವತ್ತು ಚುಕ್ಕಾಣಿ ಹಿಡಿತಿದ್ರು. ಯಾವ ಸರ್ಕಾರ ಬಂದ್ರೂ ಕುಮಾರಸ್ವಾಮಿ ಅಕ್ಕಿ ಕಾಳು ಹಾಕಲಿಲ್ಲ ಅಂದ್ರೆ ಮದುವೆ ಆಗ್ತಿರ್ಕಿಲ್ಲ. ಆದರೆ ಕುಮಾರಸ್ವಾಮಿ ಸ್ಪಂದನೆ ಮಾಡಲಿಲ್ಲ. ಕುಮಾರಸ್ವಾಮಿಯ ಅನೇಕ ಅಭಿಮಾನಿಗಳು ಉತ್ತರ ಕರ್ನಾಟಕದಲ್ಲಿದ್ದರು. ಉತ್ತರ ಕರ್ನಾಟಕದ ಮೂಲಭೂತ ಸಮಸ್ಯೆಗಳ ಬಗ್ಗೆ ಕುಮಾರಸ್ವಾಮಿ ಭಾಳ ಹೆಲ್ಪ್ ಮಾಡ್ಯಾನ. ಅನೇಕ ರೀತಿಯ ರೈತಾಪಿ ಜನರಿಗೆ 25,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ಯಾನ. ಅಂಥ ವ್ಯಕ್ತಿ ಬಂಡಪ್ಪ ಕಾಶಪ್ಪನವರಂತ ಸೋಲಿಸಿದರು. ಸೋಲು ಗೆಲುವು ಯಾವುದೇ ರೀತಿಯಿಂದ ಸಂತೋಷವಾಗಿ ಸ್ವೀಕಾರ ಮಾಡಬೇಕು. ಆದರೆ ಕುಮಾರಸ್ವಾಮಿ ನಮ್ಮ ಮಾತಿಗೆ ಒಂದು ಗಮನ ಕೊಡಲಿಲ್ಲ. ಅದಕ್ಕಾಗಿ ಇವತ್ತು 19ಕ್ಕೆ ಬಂದು ನಿಂತಿತ್ತು. ಕಾಂಗ್ರೆಸ್ ನಮಗೆ ಬೆಲೆ ಕೊಟ್ಟಿತು. ಇವತ್ತು 136 ಆಯಿತು. ದುರಾಡಳಿತದಿಂದ ಹೊರ ಹೋಗುತ್ತಿರುವ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದಲ್ಲಿ ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಆತು. ಇದೇ ನಂಬರ್ 1 ಚಾನಲ್ ಪ್ರಸ್ತುತ ವಾರ್ತಾಭಾರತಿ ಸನ್ಮಾರ್ಗ TV5 One India. ಇಷ್ಟನ್ನು ತಿಳ್ಕೊರಿ. ಇನ್ನು ಇದೇ ನಾನು ಇನ್ನೂ ಅನೇಕ ಸುದ್ದಿಗಳನ್ನು ಹೇಳಬೇಕಂದ್ರೆ ಪ್ರತಿಯೊಂದು ಸಾರಾಂಶಗಳನ್ನು ಹೇಳಿದ್ದೀನಿ ನಿಮಗೆ. ಆ ಸಾರಾಂಶದ ಅರ್ಥ ದುರಾಡಳಿತ, ಒಳ್ಳೆಯ ಆಡಳಿತ. ಅದಕ್ಕೂ ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ. ಇದೇ ಕಾಂಗ್ರೆಸ್ಗೂ ಎಚ್ಚರಿಕೆ ಕೊಟ್ಟಿದ್ದೀನಿ, ನೀವು ಕಾರ್ಯಕರ್ತರನ್ನ ಮರ್ತರ ನೀವು ಮಕಾಡೆ ಮಲಗ್ತೀರಿ. ಕಾರ್ಯಕರ್ತರೇ ನಿಮ್ಮ ಭದ್ರ ಬುನಾದಿ. ಶಾಸಕರಿಗೆ ಯಾವುದೇ ನಿಗಮ ಕೊಡಬೇಡ್ರಿ, ಯಾವುದೇ ಸ್ಥಾನ ಕೊಡಬೇಡ್ರಿ, ಎಲ್ಲ ಕಾರ್ಯಕರ್ತರು ಕೊಡ್ರಿ, MLC ಮಾಡಿರಿ. ಮಹಿಳೆಯರದಾರ, ಹಿತಚಿಂತಕರದಾರ, ಎಷ್ಟೋ ಬುದ್ಧಿವಂತರದಾರ, ಬುದ್ಧಿಜೀವಿಗಳದಾರ, ಹಿರಿಯರದಾರ, ಅವ್ರಿಗೆ ಯಾವುದಾದ್ರೂ ರಾಜಕೀಯ ಕಾರ್ಯದರ್ಶಿ ಕೊಡ್ರಿ, ಸಂಪುಟ ದರ್ಜೆ ಸ್ಥಾನಮಾನ ಇರುವಂಥ ನಿಗಮ ಮಂಡಳಿ ಕೊಡ್ರಿ, MLC ಮೇಲ್ಮನೆಗೆ ನಾಮಕರಣ ಮಾಡಿರಿ. ಚಿಂತನೆ ಮಾಡುವಂಥ ವ್ಯಕ್ತಿಗೆ ಕೂಗನ್ನು ಆ ವಿಧಾನಸೌಧದಲ್ಲಿ ಆ ಕೂಗು, ಬಡಜನರ ಕೂಗನ್ನು, ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಬ್ಬಿಸಲಿಕ್ಕೆ ಒಂದು ಆಧಾರ ಸ್ತಂಭವಾಗಿ ಇದೇ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದರೆ ಮಾತ್ರ ಈ ಸರ್ಕಾರ ಸುರಳಿತವಾಗಿ ಸುಭದ್ರವಾಗಿ ನಡೀತೈತಿ. ದುಂದು ವೆಚ್ಚ, ಐಷಾರಾಮಿ, ವೈಭವಪೂರಿತ ಇವೆಲ್ಲ ಕೆಲಸಗಳಿಗೆ ಕಡಿವಾಣ ಹಾಕ್ರಿ, ಅಭಿವೃದ್ಧಿಗೆ ಮುಂದಾಗ್ರಿ. ಜಾತಿ ಜಾತಿ ಮಧ್ಯಗಳ ಸಮರ ನಡೆಯುವುದನ್ನು ನಿಲ್ಲಿಸ್ರಿ, ಅದಕ್ಕೆ ತಿಲಾಂಜಲಿ ಹಾಡ್ರಿ. ಇದೇ ಕಡಕ ಜವಾರಿ ಕಾಕ ಹೇಳೋದು. 2 ದಿನದಲ್ಲಿ ಪ್ರಯಾಣ ಬೆಂಗಳೂರು ಕೈತಿ. ಬೆಂಗಳೂರಿನ ಕ್ಷಣ ಕ್ಷಣದ ಮಾಹಿತಿ ಎಲ್ಲ ಮಂತ್ರಿಗಳಿಗೂ ಸಹಿತ ಇದೇ ಪ್ರಶ್ನೆ ಕೇಳುವಂಥ ಶಕ್ತಿ ನಂಬರ್ 1 ಚಾನಲ್ ಮಾತ್ರ ಐತಿ. ಆ ಶಕ್ತಿ ನೀವು ಕೊಟ್ಟಿರಿ ನನಗೆ. ಇದೇ ಇವತ್ತಿನ ವಿಶೇಷ ಕಡಕ ಜವಾರಿ ಕಾಕನ ಸುದ್ದಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.